ನಾನು ನಿಂತಿರುವಂಥ ಒಂದು ಜಾಗ just exactly one point five kilometers Bengaluru Mysuru ಹೈವೇಯಿಂದ ಅರಕೆರೆ ಹೋಬಳಿಯ ಜಕ್ನಳ್ಳಿ ಗ್ರಾಮ. ಥರ್ಟಿ ನೈನ್ ಸೈಟ್ಸ್ಗಳು ಅವೈಲೇಬಲ್ ಇದೆ. ಈ ಜಾಗ ಡಿ ಸಿ ಕನ್ವರ್ಷನ್ ಆಗಿದೆ ಅಂಡ್ ಅದಾದ ನಂತರ M U D A approved ಆಗಿದೆ. ಎಲ್ಲ ಹತ್ರದಲ್ಲೇ ಸಿಗುವಾಗ ನಿಮಗೆ ಈ ಜಾಗ ಹೇಳ್ ಮಾಡಿಸಿರುವಂಥದ್ದು. ರಿಜಿಸ್ಟ್ರೇಷನ್ ಫೀಸ್ ಏನನ್ನು ಕೂಡ ಇರೋದಿಲ್ಲ. Up to seventy to eighty percent ಅಷ್ಟು ಲೋನ್ ಅಪ್ರೂವಲ್ಸ್ ಆಗುತ್ತೆ. ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟ್ ಅನ್ನ ನೀವು ಪೇ ಮಾಡಿದ್ರೆ ಇನ್ ಮಿಕ್ಕಿದ ಫಾರ್ಟಿ ಪರ್ಸೆಂಟ್ ಅನ್ನ ನೀವು ಇ ಎಂ ಐ ನ ಮುಖಾಂತರ ಪೇ ಮಾಡಬಹುದು, ಅದು ಝೀರೋ ಪರ್ಸೆಂಟ್ ನಲ್ಲಿ. ಸೊ ನಮಗೆ ಅವಶ್ಯಕತೆ ಇರುವಂತಹ ಸೌಲಭ್ಯಗಳು ಎಲ್ಲದನ್ನು ಕೂಡ ಅವೈಲೇಬಲ್ ಇದೆ. ಮೈಸೂರಿನ ಹತ್ರದಲ್ಲೇ ಒಂದು ಮೈಸೂರನ್ನ ನೀವು ರೆಡಿ ಮಾಡ್ಕೊಬಹುದು. ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cycle Gap Media YouTube channel. ನಾನು ಆ್ಯಂಕರ್ ರಂಗನಾಥ್ ಗೌಡ. ಇತ್ತೀಚೆಗೆ ನಡೀತಾ ಇರುವಂತಹ ರಿಯಲ್ ಎಸ್ಟೇಟ್ ಬೆಳವಣಿಗೆಗಳಲ್ಲಿ ನಾವು ನೋಡ್ತಾ ಇರುವಂಥದ್ದು ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಅಪ್ರಿಸಿಯೇಷನ್ ವ್ಯಾಲ್ಯೂ ಇದೆ ಆ್ಯಂಡ್ ಭೂಮಿ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಬೆಂಗಳೂರು ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀವಿ. ಅದು ಬಿಟ್ಟರೆ the second most happening place ಅಂತ ಹೇಳಿದರೆ ಅದು ಮೈಸೂರು. ಈ ಬೆಂಗಳೂರು ಮೈಸೂರು ಹೈವೇ ಆದ್ಮೇಲಿಂದನೂ ಕೂಡ ಅಪ್ರಿಸಿಯೇಷನ್ ವ್ಯಾಲ್ಯೂ ತುಂಬಾ ಜಾಸ್ತಿ ಆಗಿದೆ. ಆ್ಯಂಡ್ ನಾನು ನಿಂತಿರುವಂಥ ಒಂದು ಜಾಗ just exactly one point five kilometers Bengaluru Mysuru ಹೈವೇಯಿಂದ. And ಈ ಒಂದು ಜಾಗ ಬಂದು ಅರಕೆರೆ ಹೋಬಳಿಯ ಜಕ್ನಳ್ಳಿ ಗ್ರಾಮ. ಸೊ ಹಾಗಾದರೆ ಈ ಒಂದು ಜಾಗದ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀನಿ. ಆ್ಯಂಡ್ ಇಲ್ಲಿಂದ Mysuru just fifteen minutes drive. ಹಾಗಾದರೆ ಇದರ ಕಂಪ್ಲೀಟ್ ಡೀಟೇಲ್ಸು, ಇಲ್ಲಿ ಎಷ್ಟು ಸೈಟ್ಸ್ಗಳು ಅವೈಲೇಬಲ್ ಇದೆ ಮತ್ತು ಯಾವ ಡೈಮೆನ್ಷನ್ ಎಲ್ಲಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಒಂದು ಜಾಗನ ತಗೊಂಡಿದ್ದಾದ ನಂತರ ಪ್ರತಿಯೊಬ್ಬರೂ ಕೂಡ ಕನ್ಸ್ಟ್ರಕ್ಷನ್ ಮಾಡ್ಬೋದಾ, ಆ್ಯಂಡ್ ಕನ್ಸ್ಟ್ರಕ್ಷನ್ ಮಾಡಿದಾದ ನಂತರ ನನಗೆ ಇಲ್ಲಿ ಸಿಗುವಂತಹ ಡೆವಲಪ್ಮೆಂಟ್ಸ್ಗಳು ಮತ್ತು ಅವೈಲಬಿಲಿಟೀಸ್ಗಳು ಏನೇನಿದೆ ಅಂತ ಹೇಳಿ, ನಮ್ಮ ಡೈಲಿ ನೀಡ್ಸ್ಗೆ ಬೇಕಾಗಿರುವಂಥದ್ದು ಸ್ಕೂಲ್ಸು, ಕಾಲೇಜಸ್ಸು ಮಕ್ಕಳಿಗೆ, ಆ್ಯಂಡ್ ಅದ್ರ ಜೊತೆಗೆ ಪೆಟ್ರೋಲ್ ಬಂಕ್ಸು, ಬ್ಯಾಂಕ್ಸು ಇದೆಲ್ಲದನ್ನು ಕೂಡ ನೋಡ್ತೀವಿ. ಆ್ಯಂಡ್ ಬಸ್ ಸ್ಟಾಪ್ಸು ಮತ್ತು ರೈಲ್ವೆ ಸ್ಟೇಷನ್ ಕೂಡ ಹತ್ರ ಇದೆಯಾ ಅಂತ ಹೇಳಿ ನೋಡ್ತೀವಿ. ಇಲ್ಲಿಂದ ಸ್ಕೂಲ್ಸ್ಗಳನ್ನು ಕೂಡ ಬಹಳಷ್ಟು ಹತ್ರವಾಗಿದೆ. ಯಾಕೆಂತ ಹೇಳಿದ್ರೆ ನನ್ನ ಹಿಂದೆನೇ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾವೇರಿ ಪಬ್ಲಿಕ್ ಸ್ಕೂಲ್ ಇದೆ and Kaveri Excel P U college ಕೂಡ ಅದೇ ಸೇಮ್ ಕ್ಯಾಂಪಸಲ್ಲೇ ಇದೆ. ಸೊ ಸ್ಕೂಲು ಮತ್ತು ಕಾಲೇಜ್ ಒಂದೇ ಕಡೆ ಇದೆ. ಆ್ಯಂಡ್ ನೀವು ಸೈಟನ್ನು ತೊಗೊಂಡಾದ ನಂತರ ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಇರುವಂಥ ಒಂದು ಸೈಟ್ನಲ್ಲಿ ನೀವು ಇಲ್ಲಿ ಮನೆಗಳನ್ನ ಕಟ್ಕೊಬೋದು. ಯಾಕೆ ಅಂತ ಹೇಳಿದರೆ ನನ್ನ ಎಕ್ಸಾಕ್ಟ್ ಆಪೋಸಿಟ್ ನಿಮಗೆ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ, ಅದು ಕನ್ಸ್ಟ್ರಕ್ಷನ್ ಆಗಿರುವಂಥದ್ದು. ಆ್ಯಂಡ್ ಅದ್ರ ಪಕ್ಕದಲ್ಲೇ ಕನ್ಸ್ಟ್ರಕ್ಟ್ ಆಗ್ತಾ ಇರುವಂಥ ಬಿಲ್ಡಿಂಗ್ಸ್ಗಳನ್ನು ಕೂಡ ಇದೆ. ಸೊ ಈ ಒಂದು ಭರವಸೆ ಮೇಲೆ ನೀವು ಈ ಒಂದು ಸೈಟನ್ನು ತೊಗೊಂಡು ರಿಜಿಸ್ಟ್ರೇಷನ್ನ ಮಾಡಿಸ್ಕೊಬೋದು, ಅದಾದಮೇಲೆ ಕನ್ಸ್ಟ್ರಕ್ಟನ್ನು ಕೂಡ ಮಾಡಿಸ್ಕೊಬೋದು. ಪ್ಲಸ್ ಇಲ್ಲಿಂದ ನಿಮಗೆ ಮಣಿಪಾಲ್ ಹಾಸ್ಪಿಟಲ್, ಅಂದರೆ ಮುಂಚೆ ನಾವು ಏನು ಕೊಲಂಬಿಯಾ ಏಷ್ಯಾ ಅಂತ ಕರಿತಾ ಇದ್ವಲ್ಲ, ಸೊ ಮಣಿಪಾಲ್ ಹಾಸ್ಪಿಟಲ್ ಇಲ್ಲಿಂದ just ten minutes drive. So ಇದೆಲ್ಲದನ್ನು ಕೂಡ ನಿಮಗೆ ಹತ್ತಿರದಲ್ಲೇ ಸಿಗುತ್ತೆ. ಆ್ಯಂಡ್ ಜಸ್ಟ್ ಟೂ ಕಿಲೋಮೀಟರ್ಸಲ್ಲಿ ನಿಮಗೆ ಬ್ಯಾಂಕ್ಸ್ ಇದೆ ಮತ್ತು ಪೆಟ್ರೋಲ್ ಬಂಕ್ಸ್ ಇದೆ. ಸೊ ಇದೆಲ್ಲ ಹತ್ತಿರದಲ್ಲೇ ಸಿಗುವಾಗ ನಿಮಗೆ ಈ ಜಾಗ ಹೇಳಿ ಮಾಡಿಸಿರುವಂಥದ್ದು. ನಾವು ಜಾಗನ ತೊಗೊಂಡಿದ್ದಾದಮೇಲೆ ಮನೆನ ಕನ್ಸ್ಟ್ರಕ್ಟ್ ಮಾಡಬೇಕು ಅಥವಾ ಮನೆ ಕನ್ಸ್ಟ್ರಕ್ಟ್ ಆದಮೇಲೆ ನಮಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನ ನಾವು ತುಂಬಾ ನೋಡ್ತೀವಿ. ಮೇಯ್ನ್ ಆಗಿ ವಾಟರ್ ಸಪ್ಲೈ ಆಲ್ರೆಡಿ ರೆಡಿ ಇದೆ ಆ್ಯಂಡ್ ಡ್ರೈನೇಜ್ ಸಿಸ್ಟಮ್ನು ಕೂಡ ಎಸ್ ಟಿ ಪಿ ಬರುತ್ತೆ. ಸೊ ನಮಗೆ ಅವಶ್ಯಕತೆ ಇರುವಂತಹ ಸೌಲಭ್ಯಗಳು ಎಲ್ಲದನ್ನು ಕೂಡ ಅವೈಲೇಬಲ್ ಇದೆ. ಒಂದು ಜಾಗನ ತಗೊಂತೀವಿ ಅಂತ ಹೇಳಿದ್ರೆ ನಾವು ಮೊದಲು ಅದರ ದಾಖಲಾತಿಗಳನ್ನ ಪರಿಶೀಲಿಸ್ತೀವಿ. ಸೊ ಡಾಕ್ಯುಮೆಂಟೇಶನ್ ಅಂತ ಹೇಳಿ ಬಂದಾಗ ಈ ಜಾಗ DC Conversion ಆಗಿದೆ ಆ್ಯಂಡ್ ಅದಾದ ನಂತರ M U D A approved ಆಗಿದೆ. ಸೊ ಈ ಒಂದು ಅಥಾರಿಟಿಯಿಂದ ಅಪ್ರೂವ್ಡ್ ಆಗಿರುವಂಥ ಈ ಜಾಗದಲ್ಲಿ ನೀವು ಸೈಟನ್ನು ತಗೊಬೇಕು ಅಂತ ಹೇಳಿದರೆ ಡಾಕ್ಯುಮೆಂಟೇಷನ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಹಾಗಾಗಿ ನಿಶ್ಚಿಂತೆಯಿಂದ ಈ ಒಂದು ಜಾಗನ ತಗೊಬೋದು. ಆ್ಯಂಡ್ ಯಾವುದೇ ಬ್ಯಾಂಕ್ಸ್ಗಳಿಂದ, ಲೀಡಿಂಗ್ ಬ್ಯಾಂಕ್ಸ್ಗಳಿಂದ ನೀವು ಲೋನನ್ನು ಕೂಡ ಪಡ್ಕೊಬೋದು. ಭಾಳಷ್ಟು ಜನ ಒಂದು ಸೈಟನ್ನು ತಗೊಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ನನ್ನ ಹತ್ರ ಎಲ್ಲಿದೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಒಂದು ಲಕ್ಷನ ಸಾವಿರಗಳಲ್ಲಿ ಕನ್ವರ್ಟ್ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ ಅದು ಇ ಎಮ್ ಐ ಆಪ್ಷನ್ಸಲ್ಲಿ. So E M I options ಅಂತ ಬಂದಿದ ತಕ್ಷಣ ನಿಮಗೆ ಇದರ ಮೇಲೆ ಲೋನ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಹಾಗಾಗಿ ಯಾವುದೇ ಲೀಡಿಂಗ್ ಬ್ಯಾಂಕ್ಸ್ಗಳು ಅಥವಾ ಸೆಂಟ್ರಲೈಸ್ಡ್ ಆರ್ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಿಂದ ನೀವು ಈ ಒಂದು ಲೋನ್ಗಳನ್ನು ಪಡ್ಕೊಬೋದು. Up to seventy to eighty percent ಅಷ್ಟು ಲೋನ್ ಅಪ್ರೂವಲ್ಸ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನೀವು ಮಂತ್ಲಿ ಇನ್ಸ್ಟಾಲ್ಮೆಂಟನ್ನು ಕಟ್ಕೊಂಡು ಹೋದರೆ ಈ ಒಂದು ಜಾಗ ನಿಮ್ಮದಾಗುತ್ತೆ. ಆ್ಯಂಡ್ ನಿಮ್ಮ ಹೆಸರಲ್ಲಿ ಈ ಒಂದು ಜಾಗ ಇರುತ್ತೆ. ನಿಮ್ಮ ಒಂದು ಕನಸಿನ ಸೂರನ್ನು ನೀವು ಇಲ್ಲಿ ಕಟ್ಕೊಬೋದು. ಸೊ ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಇರುವಂಥ ಒಂದು ಈ ಜಾಗದಲ್ಲಿ ನೀವು ಸೈಟನ್ನು ತಗೊಂಡಿದ್ದಾದ ನಂತರ ಇಮಿಡಿಯೇಟ್ ಆಗಿ ಮನೆಯನ್ನು ಕಟ್ಕೊಂಡು ನೀವು ನಿಮ್ದಾಗಿಸ್ಕೊಳ್ಬೋದು. ನೀವೇ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಪ್ರತಿಯೊಂದು ಸೈಟ್ಸ್ಗೂ ಕೂಡ ನಂಬರಿಂಗ್ಸ್ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ತರ್ಟಿ ನೈನ್ ಸೈಟ್ಸ್ಗಳು ಅವೈಲೇಬಲ್ ಇದೆ. ಆ್ಯಂಡ್ ಸೈಟ್ಸ್ನ ಡೈಮೆನ್ಷನ್ಸ್ಗಳ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ ಪ್ರತಿಯೊಂದು ಡೈಮೆನ್ಷನ್ಸಲ್ಲೂ ಕೂಡ ಈ ಒಂದು ಸೈಟ್ಸ್ಗಳು ಅವೈಲೇಬಲ್ ಇದೆ. ತರ್ಟಿ ಫಾರ್ಟಿ ಆಗಿರ್ಬೋದು, ತರ್ಟಿ ಫಿಫ್ಟಿ ಆಗಿರ್ಬೋದು, ಅಥವಾ ತರ್ಟಿ ಸಿಕ್ಸ್ಟಿ ಆಗಿರ್ಬೋದು. ಈ ಪ್ರತಿಯೊಂದು ಡೈಮೆನ್ಷನ್ಸಲ್ಲೂ ಕೂಡ ನಿಮಗೆ ಸೈಟ್ಸ್ ಅವೈಲೇಬಲ್ ಇದೆ. ನಿಮಗೆ ಬೇಕಾಗಿರುವಂಥ ಒಂದು ಡೈಮೆನ್ಷನ್ನಲ್ಲಿ ನೀವು ಈ ಒಂದು ಸೈಟನ್ನು ನಿಮ್ದಾಗಿಸ್ಕೊಳ್ಬೋದು. ಫುಲ್ ಕ್ಯಾಶ್ ಪೇ ಮಾಡಿಬಿಟ್ಟು ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇದೆ, ನಾನು ಇದನ್ನ ಸೈಟನ್ನು ಖರೀದಿ ಮಾಡ್ತೀನಿ ಅಂತ ಹೇಳೋರಿಗೆ ಒಂದು ಖುಷಿ ವಿಷಯ ಏನು ಅಂತ ಹೇಳಿದ್ರೆ ಈ ಒಂದು ಸೈಟ್ನ ರಿಜಿಸ್ಟ್ರೇಷನ್ ಫೀಸ್ ಏನಿರುತ್ತೆ ಅದು ಕಂಪ್ಲೀಟ್ ಆಗಿ ನಿಮಗೆ ಫ್ರೀ ಆಗಿ ಸಿಗುತ್ತೆ. Yes, you heard it right. ನಿಮಗೆ ಟೋಟಲ್ ಆಗಿ ಈ ಒಂದು ರಿಜಿಸ್ಟ್ರೇಷನ್ ಫೀಸ್ ಏನೂ ಕೂಡ ಇರೋದಿಲ್ಲ. ನೀವು ಫುಲ್ ಕ್ಯಾಶ್ನಲ್ಲಿ ಪೇ ಮಾಡಿ ಈ ಒಂದು ಸೈಟ್ನ ಖರೀದಿ ಮಾಡ್ತೀರಾ ಅಂತ ಹೇಳಿದ್ರೆ. ಆ್ಯಂಡ್ ಸೆಕೆಂಡ್ ಬಯರ್ಸ್ ಬಂದು ನೀವು ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟನ್ನು ನೀವು ಪೇ ಮಾಡಿದರೆ ಇನ್ನು ಮಿಕ್ಕಿದ ಫಾರ್ಟಿ ಪರ್ಸೆಂಟನ್ನು ನೀವು ಇ ಎಮ್ ಐನ ಮುಖಾಂತರ ಪೇ ಮಾಡ್ಬೋದು, ಅದು ಝೀರೋ ಪರ್ಸೆಂಟ್ನಲ್ಲಿ. ಆ್ಯಂಡ್ ಕಂಪ್ನಿ ಕಡೆಯಿಂದನೇ ನಿಮಗೆ ಈ ಒಂದು three to four months E M ಐನ ಮಾಡಿಕೊಡ್ಲಾಗತ್ತೆ, ಯಾವುದೇ ರೀತಿಯಾದಂಥ ಚಾರ್ಜಸ್ಗಳು ಇಲ್ಲದೇ. ಆ್ಯಂಡ್ ನೀವು ಪೇ ಮಾಡುವಂಥ ಸಿಕ್ಸ್ಟಿ ಪರ್ಸೆಂಟ್ನಲ್ಲಿ ಈ ಒಂದು ಸೈಟನ್ನು ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಡ್ತಾರೆ. Haritasmi Your Space Properties Private Limited Shri Mahalakshmi ಲೇಔಟಿನ ಈ ಜಾಗದ ಬೆಲೆ, ಡೆವಲಪ್ಮೆಂಟ್ ಆದ ಮೇಲೆ ಇರುವಂಥ ಈ ಜಾಗದ ಬೆಲೆ triple nine per square feet. ಕೇವಲ ತ್ರಿಪಲ್ ನೈನ್ ಪರ್ ಸ್ಕ್ವೇರ್ ಫೀಟ್ಗೆ ಈ ಜಾಗ ನಿಮ್ಮದಾಗಿ ಸಿಗ್ತಾ ಇದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ನೀವು ತರ್ಟಿ ಫಾರ್ಟಿ, ತರ್ಟಿ ಫಿಫ್ಟಿ ಅಥವಾ ತರ್ಟಿ ಸಿಕ್ಸ್ಟಿ ಈ ರೀತಿಯಾದಂಥ ಒಂದು ಸೈಟ್ಸ್ಗಳನ್ನು ನೀವು ಈ ಜಾಗದಲ್ಲಿ ಕೊಂಡ್ಕೊಬೋದು. ಆ್ಯಂಡ್ ಕೆಲವು ಸೈಟ್ಸ್ಗಳನ್ನು ಮಾತ್ರನೇ ಅವೈಲೇಬಲ್ ಇದೆ. ಸೊ ಹಾಗಾಗಿ ನೀವು ಆದಷ್ಟು ಬೇಗ ಬರ್ತಾ ಇರುವಂಥ ಸ್ಕ್ರಾಲಿಂಗ್ ನಂಬರ್ಗೆ ಕಾಲ್ ಮಾಡಿದರೆ ಬುಕಿಂಗ್ಸ್ಗಳನ್ನ ಮಾಡ್ಕೊಳ್ರಿ, ಬಂದು ಡಾಕ್ಯುಮೆಂಟೇಷನ್ಗಳನ್ನ ಚೆಕ್ ಮಾಡ್ಕೊಳ್ರಿ. ಆ್ಯಂಡ್ ಸುತ್ತಮುತ್ತ ಆಗಿರುವಂಥ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ನೋಡಿ. ಸ್ಕೂಲು ಕಾಲೇಜಸ್ಗಳನ್ನು ಕೂಡ ಅವೈಲೇಬಲ್ ಇದೆ, ಮನೆಗಳು ಕೂಡ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಆ್ಯಂಡ್ ಆಲ್ರೆಡಿ ಕನ್ಸ್ಟ್ರಕ್ಟ್ ಆಗಿರುವಂಥ ಮನೆಯೂ ಕೂಡ ಇದೆ. ಸೊ ಹಾಗಾಗಿ ಈ ಜಾಗ ಹೇಳಿ ಮಾಡಿಸಿರುವಂಥ ಒಂದು ಜಾಗ ಫ್ಯೂಚರ್ ಇನ್ವೆಸ್ಟ್ಮೆಂಟ್ಗೆ ಆರ್ ನೀವು ಮನೆನ ಇಮಿಡಿಯೇಟಾಗಿ ಕನ್ಸ್ಟ್ರಕ್ಟ್ ಮಾಡ್ಕೊತೀರಾ ಅಂತ ಅಂದ್ಬಿಟ್ಟು ಹೇಳಿದರೆ ಎಲ್ಲ ವರ್ಗದವರು ಕೂಡ ಒಂದು ಸೈಟನ್ನು ಖರೀದಿ ಮಾಡ್ಬೋದು. ಅದ್ರ ಜೊತೆಗೆ ಜಸ್ಟ್ ನಿಮಗೆ ಸೆವೆನ್ ಟು ಏಯ್ಟ್ ತೌಸಂಡ್ನಲ್ಲಿ ಬ್ಯಾಂಕ್ ಲೋನ್ಸ್ಗಳು ಅವೈಲೇಬಲ್ ಇದೆ. ಈ ಒಂದು ಇ ಎಮ್ ಐ ಆಪ್ಷನ್ಸ್ನಲ್ಲಿ ನೀವು ಯಾವುದೇ ವರ್ಗದವರಾಗಿದ್ರು ಕೂಡ ಸೈಟನ್ನು ಖರೀದಿ ಮಾಡ್ಕೊಬೋದು. ಅದ್ರ ಜೊತೆಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡೌನ್ ಪೇಮೆಂಟ್ನ ಮಾಡಬೇಕಾಗತ್ತೆ. ಆ್ಯಂಡ್ ಜಸ್ಟ್ ಫಿಫ್ಟಿ ತೌಸಂಡ್ನ ನೀವು ಕೊಟ್ಟರೆ ಈ ಒಂದು ಸೈಟನ್ನ ಬುಕ್ ಮಾಡಿಕೊಡ್ತಾರೆ ನಿಮ್ಮ ಹೆಸರಿಗೆ. ಆ್ಯಂಡ್ ಅದ್ರ ಜೊತೆಗೆ ನೀವೇನಾದ್ರೂ ಸೈಟ್ನ ವಿಸಿಟ್ ಮಾಡ್ತೀರಾ ಅಂದರೆ ಫ್ರೀ ವಿಸಿಟ್ ಕೂಡ ಇರುತ್ತೆ. ಕೆಳಗಡೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿಕೊಡ್ರಿ. ಅದ್ರ ಜೊತೆಗೆ ಮೈಸೂರು ನೀವು ಇಲ್ಲಿಂದ ಬ ಭಾರಿ ಹತ್ರದಲ್ಲಿರೋದ್ರಿಂದ ಬೆಂಗಳೂರು ಟು ಮೈಸೂರು ಹೋಗೋಕ್ಕಿಂತ ಮುಂಚೆನೇ ಈ ಒಂದು ಲೇಔಟ್ ನಿಮಗೆ ಸಿಗುತ್ತೆ.
ಮೈಸೂರಿನ ಹತ್ರದಲ್ಲೇ ಒಂದು ಮೈಸೂರನ್ನ ನೀವು ರೆಡಿ ಮಾಡ್ಕೊಬೋದು. ಹಾಗಾದರೆ ತಡ ಮಾಡ್ದೇ ಕಾಲ್ ಮಾಡಿ ಈ ಒಂದು ಸೈಟ್ನ ಬುಕ್ ಮಾಡ್ಕೊಳ್ಳಿ.